Hi friends, welcome back to our Meghana Parapancha Kannada blog. ಆಗಲೇ ಮಾರ್ನಿಂಗ್ ರೊಟೀನ್ ಸ್ಟಾರ್ಟ್ ಮಾಡಿದ್ದೀನಿ. 7 ಓ ಕ್ಲಾಕ್ ಆಗಿದೆ. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ. ಬೆಳಗ್ಗೆ ನಾನು ಟೀ ಮತ್ತು ಹಾಲು ಕಾಸಕ್ಕೆ ಇಟ್ಟಿದ್ದೀನಿ. ಹಾಗೆ ನಾವು ದಿನಾಲೂ ಬೆಲ್ಲದ ಟೀನೇ ಕುಡಿತೀವಿ. ಆದರೆ ಬೆಲ್ಲನೂ ಕೂಡ ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡ್ತೀವಿ ಟೀಗೆ. ಹಾಗೆ ನಾನು ಮಾರ್ನಿಂಗ್ ಯಾವುದು ತಪ್ಪದೆ ನಾನು ಬಿಸಿನೀರು ಕುಡಿತೀನಿ. ಅದಾದ ನಂತರ ನಾನು ಟೀ ಕುಡಿಯೋದು. ಇವಾಗ ಬಿಸಿನೀರು ಕಾಸ್ಕೊಂಡು ಕುಡಿತಾ ಇದ್ದೀನಿ. ಬಿಸಿನೀರು ಕುಡಿಯೋದ್ರಿಂದ ಡೈಜೆಷನಿಗೆ ಹಾಗೆ ಬಾಡಿ ಹೈಡ್ರೇಟ್ ಆಗೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಬಿಸಿನೀರು ಕುಡಿಯೋದು ತುಂಬ ಒಳ್ಳೆಯದು. ಬೆಳಗ್ಗೆ ತಿಂಡಿಗಂತ ಹೇಳಿ ಗೋಧಿ ದೋಸೆ ಮಾಡೋದಕ್ಕೆ ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಕಾಂಬಿನೇಷನ್ನಾಗಿ ಚಟ್ನಿ ಮಾಡ್ತಾಯಿದ್ದೀನಿ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಕರಿಬೇವನ್ನ ಹುರ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಹುರಿದ್ರೆ ಹಸಿ ವಾಸನೆ ಇರೋದಿಲ್ಲ. ಚೆನ್ನಾಗಿ ಹುರ್ಕೋಬೇಕು ಹಸಿಮೆಣ್ಸಿನ್ಕಾಯಿನ. ಹಾಗೆ ಅದಕ್ಕೆ ಕೊಬ್ಬರಿ, ಬೆಳ್ಳುಳ್ಳಿ, ಕಡಲೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಮಿಕ್ಸಿನ ಫುಲ್ಲು ನುಣ್ಣಗೂ ಮಾಡ್ಕೋಬಾರ್ದು, ತರಿ ತರಿಯಾಗಿಯೂ ಮಾಡ್ಕೋಬಾರ್ದು. ಒಂದು ಮೀಡಿಯಮ್ ಇದರಲ್ಲಿ ಮೀಡಿಯಮ್ನಲ್ಲಿ ಮಾಡ್ಕೋಬೇಕು. ಆವಾಗ ಚಟ್ನಿ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ನಾನು ಗೋಧಿ ದೋಸೆ ಹಾಕ್ತಾಯಿದ್ದೀನಿ. ನನ್ನ ಮಗಳಿಗೆ ಸ್ಕೂಲಿಗೆ ಲೇಟ್ ಆಗುತ್ತೆ ಅಂತ ಸ್ವಲ್ಪ ಬೇಗ ಬೇಗ ಮಾಡ್ತಾಯಿದ್ದೆ. ಗೋಧಿ ದೋಸೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅಕ್ಕಿ ದೋಸೆಗಿಂತ ಗೋಧಿ ದೋಸೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಸೊ ನಾನು ಕೂಡ ಅವಾಗವಾಗ ಮಾಡ್ತಾ ಇರ್ತೀನಿ. ಹಂಚನ್ನ ಸ್ವಲ್ಪ ಬಿಸಿ ಮಾಡಿಕೊಂಡು ನಾವು ದೋಸೆ ಹಾಕೋದ್ರಿಂದ ಬೇಗನೆ ರೋಸ್ಟ್ ಆಗುತ್ತೆ. ಸೊ ಜಲ್ದಿ ಜಲ್ದಿನೂ ಕೂಡ ಆಗುತ್ತೆ. ಸೊ ಯಾವಾಗೂ ಹಂಚನ್ನು ಸ್ವಲ್ಪ ಬಿಸಿ ಮಾಡಿಕೊಂಡೇ ಹಾಕಬೇಕು. ಹಾಗಂತಂದೇಳಿ ಸೀಸಬಾರ್ದು.
ಬನ್ನಿ ಫ್ರೆಂಡ್ಸ್, ತಿಂಡಿ ತಿನ್ನೋಣ. ಇವತ್ತು ಗೋಧಿ ದೋಸೆ ಹಾಗೆ ಚಟ್ನಿ ಹಾಗೆ ತೊಗರಿಕಾಳು ಪಲ್ಯ, ತುಂಬ ಒಳ್ಳೆ ಕಾಂಬಿನೇಷನ್ ಇದು. ತುಂಬ ಚೆನ್ನಾಗಿ ಬಂದಿದ್ವು ಗೋಧಿ ದೋಸೆ. ಇದು ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಜಾಸ್ತಿ ನಾವು ಗೋಧಿ, ಜೋಳ, ರಾಗಿ ಇವನ್ನೇ ಬಳಸಬೇಕು. ಮೈದಾ ಹಿಟ್ಟನ್ನು ಬದಲಾಗಿ ನಾವು ಗೋಧಿ ಯೂಸ್ ಮಾಡೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ.
ಇದು ಎಸ್ಟರ್ಡೇ ಬ್ಲಾಗು. ನಮ್ಮ ದಾವಣಗೆರೆಯಲ್ಲಿ ಇರುವಂತಹ ಮಾತೃಛಾಯಾ ಚಿಣ್ಣರ ಉದ್ಯಾನವನಕ್ಕೆ ನಿನ್ನೆ ಸಂಜೆ ಹೋಗಿದ್ವಿ. ತುಂಬ ಒಳ್ಳೆಯ ಪ್ಲೇಸ್ ಇದು. ತುಂಬ ಸಣ್ಣ ಮಕ್ಕಳಿಗೆ ಆಟ ಆಡೋಕ್ಕೆ, ಎಂಜಾಯ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಹಾಗೆ ಒಂದು ಎಕ್ಸಿಬಿಷನ್ ಥರ ಟ್ರೈನ್ ಇದೆ. ಮಕ್ಕಳು ಕೂಡ ಆಟ ಆಡೋಕ್ಕೆ ತುಂಬ ಚೆನ್ನಾಗಿದೆ.
ಸುತ್ತಮುತ್ತಲು ತುಂಬ ಗ್ರೀನರಿ ಆಗಿದೆ ಇಲ್ಲಿ ಪ್ಲೇಸು ತುಂಬ ಚೆನ್ನಾಗಿದೆ. ತುಂಬ ತಂಪಾದ ವಾತಾವರಣ. ಹಾಗೆ ಮನೇಲಿ ಇದ್ದು ಇದ್ದು ಸ್ಟ್ರೆಸ್ ಆಗಿರ್ತೀವಿ. ಮಕ್ಕಳು ಕೂಡ ಸ್ಕೂಲ್ಗಳಿಗೆ ಹೋಗಿ ಅವರು ಸ್ಟ್ರೆಸ್ ಆಗಿರ್ತಾರೆ. ಸೊ ಅವರಿಗೊಂದು ಫ್ರೀಯಾಗಿ ಆಟಾಡೋಕ್ಕೆ ತುಂಬ ಚೆನ್ನಾಗಿ ಅವ್ರ ಮೈಂಡು ಕೂಡ ಫ್ರೆಶ್ ಆಗುತ್ತೆ. ಈ ಥರ ಬಂದು ಈ ಥರ ಉದ್ಯಾನವನದಲ್ಲಿ ಅವ್ರನ್ನ ಆಡಿಸೋದ್ರಿಂದ ತುಂಬ ಅವರಿಗೊಂದು ಖುಷಿ ಅನಿಸುತ್ತೆ. ಬರೀ ಓದ್ಕೊಳ್ಳಿ ಬರ್ಕೊಳ್ಳಿ ಇದೇ ಆಗಿರುತ್ತೆ ಮನೆಯಲ್ಲಿ. ಇದರಿಂದ ಸ್ವಲ್ಪ ಅವ್ರ ಮೈಂಡ್ ಕೂಡ ಫ್ರೀಯಾಗಿ ಚೆನ್ನಾಗಿ ಆಟ ಆಡ್ತಾರೆ. ಆಟದ ಜೊತೆಗೆ ಕೂಡ ಅಲ್ಲ, ಪಾಠದ ಜೊತೆಗೆ ಆಟನೂ ಇದ್ದರೆ ತುಂಬ ಒಳ್ಳೆಯದು. ಮಕ್ಕಳ ಬೆಳವಣಿಗೆಯೂ ಚೆನ್ನಾಗಾಗುತ್ತೆ. ಹಾಗೆ ತುಂಬ ಹಲವಾರು ರೀತಿಯ ಆಟಗಳಿದ್ವು ಇಲ್ಲಿ. ತುಂಬ ಒಳ್ಳೆಯ ಪ್ಲೇಸ್.
ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ನಿನ್ನೆ ಗಿಣ್ಣದ ಹಾಲು ತೊಗೊಂಬಂದಿದ್ರು. ಅದನ್ನು ಇವತ್ತು ಬೆಳಗ್ಗೆ ಮಾಡಿದ್ದೆ. ಹೇಗೆ ಬಂದಿದೆ ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗಿಣ್ಣದ ಹಾಲು. ಹಾಗೆ ಈ ಗಿಣ್ಣದ ಹಾಲನ್ನು ನಾವು ಎದ್ರಲ್ಲಿ ಬೇಯಿಸ್ಬೇಕು ಅನ್ನೋದೇ ಒಂದು ಕನ್ಫ್ಯೂಷನ್ ಇರುತ್ತೆ ಒಬ್ಬೊಬ್ಬರಿಗೆ. ಬಟ್ ನನಗೆ ಒಂದೇ ಒಂದು ಸರಳವಾದ ವಿಧಾನವನ್ನು ಕಂಡ್ಕೊಂಡಿದ್ದೀನಿ. ಹೇಗೆಂದರೆ, ಒಂದು ದೊಡ್ಡ ಪಾತ್ರೆಯಲ್ಲಿ ನೀರು ಹಾಕಿಬಿಟ್ಟು ಅದರೊಳಗೆ ಒಂದು ಸಣ್ಣ ಪಾತ್ರೆಯೊಳಗೆ ನಾವು ಏನೇನು ಗಿಣ್ಣಕ್ಕೆ ಏನೇನು ಹಾಕ್ತೀವೋ, ಬೆಲ್ಲ ಅಥವಾ ಏಲಕ್ಕಿ ಪುಡಿ, ಹಾಲು, ಗಿಣ್ಣದ ಹಾಲು ಎರಡು ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಸಣ್ಣ ಪಾತ್ರೆಯಲ್ಲಿ ಹಾಕಿಬಿಟ್ಟು ಕುದಿಯೋಕೆ ಇಟ್ಬಿಟ್ರೆ ಚೆನ್ನಾಗಾಗುತ್ತೆ ಗಿಣ್ಣದ ಹಾಲು. ಒಬ್ಬೊಬ್ಬರಿಗೆ ಫಸ್ಟ್ ಟೈಮ್ ಮಾಡೋರು ಇರ್ತಾರಲ್ವ, ಅವ್ರಿಗೆ ಗೊತ್ತಾಗಲಿಲ್ಲ ಅಂದರೆ ಈ ರೀತಿ ಮಾಡ್ಬೋದು. ಅದಕ್ಕೇನು ಪಾತ್ರೆ ಒಳಗೆ ಒಂದು ಸ್ಟ್ಯಾಂಡ್ ಇಡಬೇಕು ಅಂತ ಅವಶ್ಯಕತೆ ಏನಿಲ್ಲ. ಈಗ ನನಗೂ ಕೂಡ ಬರ್ತಾ ಇರಲಿಲ್ಲ. ನಾನು ಕೂಡ ಇದನ್ನು ದೊಡ್ಡವರಿಂದ ತಿಳ್ಕೊಂಡು ನಾನು ಕೂಡ ಮಾಡಿದ್ದು ಈ ಥರ.
ಮಧ್ಯಾಹ್ನ ಊಟಕ್ಕೆ ಬೆಂಡೆಕಾಯಿ ಹುಳಿ ಮಾಡೋಣ ಅಂತಂದೇಳಿ ಬೆಂಡೆಕಾಯಿನ ಹೆಚ್ತಾ ಇದ್ದೀನಿ. ಬೆಂಡೆಕಾಯಿನ ಪಲ್ಯಕ್ಕಾದರೆ ನಾನು ಸಣ್ಣ ಸೈಜಲ್ಲಿ ಹೆಚ್ಕೊತೀನಿ. ಹಾಗೆ ಹುಳಿ ಮಾಡೋದಕ್ಕೆ ಸ್ವಲ್ಪ ದೊಡ್ಡ ಸೈಜಲ್ಲಿ ಹೆಚ್ಕೊತೀನಿ ಬೆಂಡೆಕಾಯಿನ, ಅವಾಗ ಚೆನ್ನಾಗಾಗುತ್ತೆ. ಹಾಗೆ ಬೆಂಡೆಕಾಯಿ ಹುಳಿ ಮಾಡೋದಕ್ಕೆ ಟೊಮಟೊ ಹಣ್ಣು, ಈರುಳ್ಳಿ, ಬೆಂಡೆಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಬೆಂಡೆಕಾಯಿನ ನಾವು ಹಂಚಿನಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಹುರಿಬೇಕು. ಬೆಂಡೆಕಾಯಿನ ಚೆನ್ನಾಗಿ ಹಂಚ್ ಹುರಿದ್ರೆ ಅದರ ಹಸಿ ವಾಸನೆ ಹೋಗುತ್ತೆ. ಹಾಗೆ ಲೋಳೆ ಲೋಳೆ ಥರ ಆಗೋದಿಲ್ಲ. ಅದನ್ನು ತಿನ್ನುವಾಗ ನಮಗೆ ಚೆನ್ನಾಗಿ ರೋಸ್ಟ್ ಮಾಡಿಬಿಟ್ರೆ ತುಂಬ ಟೇಸ್ಟಾಗಿ ಬರುತ್ತೆ ಅದು ಬೆಂಡೆಕಾಯಿ. ಬೆಂಡೆಕಾಯಿನ ಒಂದು 10-15 ನಿಮಿಷ ಚೆನ್ನಾಗಿ ಹುರಿಬೇಕು. ಅದು ಹುರಿದಾದ್ಮೇಲೆ ಸ್ವಲ್ಪ ಸ್ಮೂತ್ ಆಗುತ್ತೆ.
ಆವಾಗ ಚೆನ್ನಾಗಾಗುತ್ತೆ. ನೋಡಿ, ಈ ರೀತಿ ರೋಸ್ಟ್ ಆಗಿರಬೇಕು. ಹಾಗೆ ಅದನ್ನ ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ನಂತರ ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಹಾಗೆ ಕರಿಬೇವಿದ್ದರೆ ಕರಿಬೇವು ಹಾಕಬೇಕು. ಆಮೇಲೆ ನೆಕ್ಸ್ಟು ಈರುಳ್ಳಿ, ನಾವು ಹೆಚ್ಚಿರುವಂತಹ ಈರುಳ್ಳಿನ ಟೊಮೊಟೊನ ಹಾಕ್ಕೋಬೇಕು. ಈರುಳ್ಳಿ ಮತ್ತು ಟೊಮೊಟೊ ಹಣ್ಣು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಾವು ಹುಳಿ, ಇದು ನಾವು ಬೆಂಡೆಕಾಯಿ ಹುಳಿ ಅಲ್ಲ, ಹಂಗಾಗಿ ನಾವು ಟೊಮೊಟೊ ಹಣ್ಣು ಹಾಗೂ ಹುಣಸೆಹಣ್ಣು ಕೂಡ ರಸ ಕೂಡ ಹಾಕ್ಬೋದು ಇದಕ್ಕೆ. ಆವಾಗ ಟೇಸ್ಟ್ ಇರುತ್ತೆ, ಹುಳಿ ಸಖತ್ತಾಗಿ ಟೇಸ್ಟಾಗಿ ಬರುತ್ತೆ. ಆವಾಗ ಅದು ಸ್ವಲ್ಪ ಬೇಯಬೇಕು. ಬೆಂದಾದಮೇಲೆ ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಫಸ್ಟಿಗೆ ಹಾಕಬೇಕಾಗಿತ್ತು ಕರಿಬೇವನ್ನ, ಈಗ ಹಾಕಿದೆ. ಕರಿಬೇವು ಹಾಕ್ಬಿಟ್ಟು ಚೆನ್ನಾಗಿ ಅದು ಸ್ಮೂತ್ ಆಗೋವರೆಗೂ ಬೇಯಿಸಬೇಕು. ನೆಕ್ಸ್ಟ್ ಅದಕ್ಕೆ ನಾವು ತೊಳೆದಿರೋಂತಹ ಬೆಂಡೆಕಾಯಿನ ಅದಕ್ಕೆ ಹಾಕಬೇಕು. ಬೆಂಡೆಕಾಯಿಗೆ ನಾವು ಹೆಸ್ರು ಕಾಳು ಹುರಿದು ಕೂಡ ಹಾಕ್ಬೋದು, ಹಾಗೆ ಕಾಳುಗಳು ತೊಗರೆಕಾಳು ಹಾಕ್ಬೋದು. ನಾನಿಲ್ಲಿ ಇವತ್ತು ತೊಗರೆಕಾಳನ್ನು ಹಾಕ್ತಾಯಿದ್ದೀನಿ. ತೊಗರಿಕಾಳು ಇತ್ತು, ಸೊ ಅದಕ್ಕೆ ತೊಗರಿಕಾಳು ಹಾಕ್ತಿದ್ದೀನಿ. ಇಲ್ಲಾಂದರೆ ಹೆಸ್ರು ಕಾಳು ಹುರಿದ್ಬಿಟ್ಟು ಅದಕ್ಕೆ ಹಾಕ್ತಿದ್ದೆ. ಹಾಗೆ ತೊಗರಿಕಾಳು ಬೆಂಡೆಕಾಯಿನ ಎರಡನ್ನು ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಬಿಟ್ಟು ಅದಕ್ಕೆ ಖಾರ ಪುಡಿ, ಮನೇಲಿರುವಂಥ ಸಾಂಬಾರು ಪುಡಿ, ಉಪ್ಪು, ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿಬಿಟ್ಟು ಕುದಿಯೋಕ್ಕಿಡಬೇಕು. ಹಾಗೆ ಸಾಯಂಕಾಲ ನನ್ನ ಮಗಳನ್ನ ಕರ್ಕೊಂಬರೋಕ್ಕೆ ಹೋಗ್ತಾಯಿದ್ದೆ. ಸೊ ಇವತ್ತಿನ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.